ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯಲಹರಿಯ 35ನೆಯ ಶ್ಲೋಕ. ManasthwamVyomatwam MarudasiMarustharathirasi ತ್ವಮಾಪಸ್ತ್ವಂ ಭೂಮಿಃ ತ್ವಯಿ ಪರಿಣತಾಯಾಂ ನಹಿ ಪರಂ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಷೇ. ಹೇ ಶಿವಯುವತಿಯೇ, ನೀನು ಆಜ್ಞಾಚಕ್ರವನ್ನು ಅಧಿಷ್ಠಾನ ಮಾಡಿಕೊಂಡಿರುವ ಮನಸ್ತತ್ವವಾಗಿರುವೆ. ವಿಶುದ್ಧಾಚಕ್ರದಲ್ಲಿರಬಹುದಾದ ಆಕಾಶ ತತ್ವವು ನೀನೇ ಆಗಿರುವೆಯಮ್ಮ. ಅನಾಹತ ಕಮಲದಲ್ಲಿರುವ ವಾಯುತತ್ವವೂ ನೀನೇ. ಸ್ವಾಧಿಷ್ಠಾನ ಎಂಬ ಕಮಲದಲ್ಲಿರುವ ಮರುತ್ಸಾರಥಿ ಎನಿಸಿದ ಅಗ್ನಿಯೂ ನೀನೇ. ಮಣಿಪೂರದಲ್ಲಿರುವ ಜಲತತ್ವವೂ ನೀನೇ ಆಗಿರುವೆಯಮ್ಮ. ಮೂಲಾಧಾರದಲ್ಲಿರುವ ಪೃಥ್ವೀ ತತ್ವವು ನೀನೇ ಆಗಿರುವೆ ತಾಯಿ. ಹಾಗೆಯೇ ಈ ಬಾಹ್ಯ ವಿಶ್ವದ ಪಂಚಭೂತಗಳೂ ನೀನೇ ಆಗಿರುವೆಯಮ್ಮ. ಇದನ್ನು ಅರಿಯುವಂಥ ಮನಸ್ಸೂ ಸಹ ನೀನೇ. ಹೀಗೆ ಒಳಗೆ ಹೊರಗೆ ನೀನೇ ಎಲ್ಲ ತತ್ವವನ್ನು ನಿನ್ನ ಮೂಲ ಶಕ್ತಿಯಿಂದ ಧರಿಸಿ ವ್ಯಾಪಿಸಿರುವೆಯಮ್ಮ. ಹೀಗೆ ನೀನು ಈ ಎಲ್ಲ ತತ್ವಗಳಾಗಿದ್ದು ಆ ಆರೂ ತತ್ವಗಳಿಂದ ನೀನು ಬೇರೆ ಅಲ್ಲ ಅಮ್ಮ. ನೀನೇ ನಿನ್ನ ಸ್ವರೂಪವನ್ನ ವಿಶ್ವದ ಆಕಾರದಿಂದ ಮತ್ತು ನಾನಾ ರೂಪದಿಂದ ತೋರಿ ಶಿವನ ಅರ್ಧಾಂಗಿಯಾಗಿ ಹಾಗೆ ಆನಂದ ಭೈರವನೆನಿಸಿದ ಆ ಸ್ವರೂಪವನ್ನು ಧರಿಸಿರುವೆಯಮ್ಮ ಅಂತ ಈ ಶ್ಲೋಕದಲ್ಲಿ ಗುರುಗಳು ಸ್ವಾತ್ಮ ಸ್ವರೂಪಳಾಗಿರಬಹುದಾದಂಥ ಅಮ್ಮನೇ ವಿಶ್ವರೂಪದಿಂದ ತೋರುತ್ತಿದ್ದಾಳೆ ಪರತತ್ವವಾಗಿ, ಮತ್ತೆ ಲೀಲೆಯಿಂದ ಶಿವನ ಪತ್ನಿಯೂ ಅಂತ ತೋರುತ್ತಿದ್ದಾಳೆ ಅನ್ನುವ ಭಾವವನ್ನ ಈ ಶ್ಲೋಕದಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಹೇಳಿದ್ದಾರೆ. ಆತ್ಮೀಯರೇ, ಈ ಶ್ಲೋಕವನ್ನ ಶ್ರೀ ಶ್ರೀ ಭಗವತ್ಪಾದರು ಸಂಪೂರ್ಣವಾಗಿ ವೇದಾಂತದ ಹಿನ್ನೆಲೆಯಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ ಮತ್ತು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾಗಿರಬಹುದಾದ ಮನಸ್ತತ್ವದಿಂದ ಆರಂಭವನ್ನು ಮಾಡಿ ಅತ್ಯಂತ ಸ್ಥೂಲವಾದ ತತ್ವ ಭೂಮಿಯ ತನಕ ಆ ಶ್ರೀಮಾತೆಯೇ ವ್ಯಾಪಿಸಿದ್ದಾಳೆ. ಮತ್ತೆ ಅವಳೇ ಮತ್ತೊಂದು ರೀತಿಯಲ್ಲಿ ಭೂತಗಳ ರೂಪದಲ್ಲಿ ಕಾಣುತ್ತಿದ್ದಾಳೆ ಅನ್ನುವ ವಿಚಾರವನ್ನ ಹೇಳ್ತಾ ಇದ್ದಾರೆ. ನೋಡಿ, ಈ ಶ್ಲೋಕದಲ್ಲಿ ಆರಂಭ ಮಾಡಿರುವಂಥದ್ದು ಮನಸ್ತ್ವಂ ಅಂದರೆ ಅಮ್ಮ ನೀನೇ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದ ಮನಸ್ತತ್ವವಾಗಿದ್ದೀಯಮ್ಮ ಅಂತ. ಅದಾದ ಮೇಲೆ ವ್ಯೋಮಸ್ತ್ವಂ, ನೀನು ಆಕಾಶ ಸ್ವರೂಪಳಾಗಿರುವೆ. ಈ ಆಕಾಶವು ಮನಸ್ಸಿಗಿಂತ ಸ್ವಲ್ಪ ಕಡಿಮೆ ಸೂಕ್ಷ್ಮವಾಗಿರುವಂಥದ್ದು. ಏಕೆಂದರೆ ಆಕಾಶ ಅನ್ನುವಂಥದ್ದು ನಾವು ಹೇಳ್ತೇವೆ, ಕೊನೆ ಪಕ್ಷ ನೋಡ್ಲಿಕ್ಕಾದರೂ ಸ್ವಲ್ಪ ಸಿಗುತ್ತೆ ಇದು ಆಕಾಶ ಅಂತ ಹೇಳಲಿಕ್ಕೆ. ಆದರೆ ಮನಸ್ಸು ಕಾಣೋದೇ ಇಲ್ವಲ್ಲ. ಹಾಗಾಗಿ ಮೊದಲು ಮನಸ್ಸನ್ನು ಹೇಳಿ ಆಮೇಲೆ ವ್ಯೋಮ ಆಕಾಶವನ್ನು ಹೇಳಿದ್ದಾರೆ. ಅದಾದ ಮೇಲೆ ಮರುದಸಿ, ಅಮ್ಮ ನೀನೇ ವಾಯುರೂಪದಿಂದ ಇದ್ದೀಯ ಅಮ್ಮ. ಈ ವಾಯುವು ನಮಗೆ ಸ್ವಲ್ಪ ಅನುಭವಕ್ಕೆ ಬಂದೇ ಬರುತ್ತೆ, ಏಕೆಂದರೆ ಇದು ಆಕಾಶದಷ್ಟು ಸೂಕ್ಷ್ಮವಲ್ಲವಾದ್ದರಿಂದ. ಇನ್ನು ಮುಂದೆ ಹೇಳ್ತಾರೆ ಮರುತ್ಸಾರಥಿರಸಿ, ಅಮ್ಮ ನೀನೇ ಅಗ್ನಿಸ್ವರೂಪಳಾಗಿದ್ದೀಯಾ. ಈ ಅಗ್ನಿಯು ನಮಗೆ ಇನ್ನೂ ಸ್ವಲ್ಪ ಹತ್ತಿರವಾದದ್ದು, ಯಾಕೆ ಅಂದರೆ ನಮಗೆ ಕಣ್ಣಿಗೆ ಕಾಣುತ್ತೆ. ಅದಾದ ಮೇಲೆ ತ್ವಮಾಪಸ್ತ್ವಂ, ಅಮ್ಮ ನೀನೇ ಜಲಸ್ವರೂಪದಿಂದ ಇದ್ದೀಯೇ. ನೋಡಿ, ಮನಸ್ಸು ಇದೆ ಅಂತ ಹೇಳಬಹುದೇ ಹೊರತು ಕಣ್ಣಿಗೆ ಕಾಣದೇ ಇರುವಷ್ಟು ಸೂಕ್ಷ್ಮವಾಗಿರುತ್ತೆ. ಆಕಾಶ ಅಲ್ಪ ಸ್ವಲ್ಪ ತಿಳಿಯುತ್ತೆ, ವಾಯು ಗೊತ್ತಾಗತ್ತೆ, ಏಕೆಂದರೆ ನಾವು ಉಸಿರಾಡ್ತಾ ಇದ್ದೇವೆ, ಶೀತಗಾಳಿ ಉಷ್ಣಗಾಳಿ ಇದೆಲ್ಲ ಅನುಭವಕ್ಕೆ ಬರುತ್ತೆ. ಅಗ್ನಿ ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣುತ್ತೆ. ಇನ್ನು ಜಲ ಅನ್ನುವಂಥದ್ದು ನಾವು ಕೈಯಲ್ಲೇ ಹಿಡಿತೇವೆ, ಕುಡಿತೇವೆ. ಹೀಗೆ ಈ ಎಲ್ಲ ತತ್ವಗಳು ಒಂದಕ್ಕಿಂತಲೂ ಒಂದು ಸ್ಥೂಲವಾಗ್ತಾ ಬರುತ್ತೆ, ಮೇಲೆ ಹೋಗ್ತಾ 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 ಕಡಿಮೆ ಸೂಕ್ಷ್ಮವಾಗ್ತಾ ಇರುತ್ತೆ ಅಂತ. ಇನ್ನು ಭೂಮಿಯ ರೂಪದಲ್ಲೂ ನೀನೇ ಇದ್ದೀಯಮ್ಮ, ಭೂತಾಯಿಯೂ ನೀನೇ ಆಗಿದ್ದೀಯೇ. ಇದು ಅತ್ಯಂತ ಸ್ಥೂಲವಾದದ್ದು ಪಂಚಭೂತಗಳಲ್ಲಿ ಅಂತ. ಈಗ ಹೇಳಿದ ಈ ಪಂಚಭೂತಗಳು ಮತ್ತು ಮನಸ್ಸು ಅನ್ನುವ ಆರು ತತ್ವಗಳೇ ಸ್ಥೂಲ ರೂಪದಿಂದ ಜಗತ್ತಲ್ಲಿ ತೋರುತ್ತಿದೆ. ಅಂದರೆ ಅರ್ಥವೇನು? ನಮಗೆ ಕಾಣುತ್ತಿರುವ ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ, ಈ ಎಲ್ಲ ಪಂಚಮಹಾಭೂತಗಳು ನಮ್ಮೆಲ್ಲರ ಅನುಭವಕ್ಕೆ ಬರುವಂಥದ್ದೇ. ಮತ್ತು ಇದನ್ನ ತೋರಿಸುವಂಥದ್ದು, ಗುರುತಿಸುವಂಥದ್ದು ಮನಸ್ಸು ದಾಖಲು ಮಾಡುತ್ತೆ ಅಂತ. ಹೀಗಾಗಿ ಒಟ್ಟು ಆರು ಪಂಚಭೂತಗಳು ಮತ್ತು ಮನಸ್ಸು. ಮತ್ತು ಈ ಪಂಚಭೂತಗಳ ತತ್ವವನ್ನ ನಾವು ತನ್ಮಾತ್ರೆಗಳ ಮೂಲಕ ತಿಳಿಯಬಹುದು, ಅನುಭವಕ್ಕೆ ತೆಗೆದುಕೊಳ್ಳಬಹುದು ಅಂತ. ಹೇಗೆ ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇದೆಲ್ಲ ನಮಗೆ ತಿಳಿಯಬೇಕು ಅಂದರೆ ಮನಸ್ಸು ಸರಿಯಾಗಿ ಕೆಲಸ ಮಾಡಬೇಕು ಅಂತ. ಮನಸ್ಸು ಸರಿಯಾಗಿ ಕೆಲಸ ಮಾಡಿದರೆ ಈ ಎಲ್ಲ ತನ್ಮಾತ್ರೆಗಳು ನಮಗೆ ಗೋಚರವಾಗತ್ತೆ, ಅರ್ಥವಾಗತ್ತೆ, ಅನುಭವಕ್ಕೆ ಬರುತ್ತೆ. ಒಂದು ವೇಳೆ ಮನಸ್ಸು ಇಲ್ಲ ಅಂದರೆ ಏನೂ ದಾಖಲಾಗೋದಿಲ್ಲ ಅಂತ. ನೋಡಿ, ನೋಡುವ ಕಣ್ಣಿದ್ದರೂ ನಾವು ಒಮ್ಮೊಮ್ಮೆ ಏನೋ ಯೋಚನೆ ಮಾಡ್ತಾ ಇದ್ರೆ ಕಣ್ಣು ಮುಂದೆ ನಡೆದು ಹೋದರೆ ಅದು ಗೊತ್ತಾಗೋದಿಲ್ಲ. ದಾರಿಯಲ್ಲಿ ಹೋಗ್ತಾ ಇರ್ತೇವೆ, ಒಬ್ಬ ಸ್ನೇಹಿತ ಸಿಗ್ತಾನೆ, ಮಾತೇ ಆಡೋದಿಲ್ಲ, ನಾವು ಮುಂದೆ ಹೊಟ್ಟೋಗ್ತೇವೆ. ಮತ್ತೊಮ್ಮೆ ಆತ ಸಿಕ್ಕಿದಾಗ ಯಾಕೆ ಆಗ ನೀನು ಮಾತನಾಡಲಿಲ್ಲ ಅಂತ ಕೇಳಿದಾಗ, ಅಯ್ಯೋ ನಾನು ಏನೋ ಬಹಳ ಯೋಚನೆಯಲ್ಲಿದ್ದೆ, ಗೊತ್ತೇ ಆಗಲಿಲ್ಲ ಅಂತ ಹೇಳ್ತೇವೆ. ಹೀಗಾಗಿ ಈ ಎಲ್ಲ ಪಂಚತನ್ಮಾತ್ರೆಗಳ ಹಿಂದೆ ಮನಸ್ಸು ಇದ್ದು ದಾಖಲು ಮಾಡಿದರೇನೇ ಅದು ಪರಿಣಾಮವಾಗಿ ಗೊತ್ತಾಗುವಂಥದ್ದು ಅಂತ ಹೇಳಿ. ಹೀಗೆ ಈ ಎಲ್ಲ ಸ್ವರೂಪವೂ ಸಹ ಅಮ್ಮನೇ ಆಗಿದ್ದಾಳೆ ಅನ್ನುವಂಥ ಚಿಂತನೆಯನ್ನು ಹೇಳ್ತಾ ಇದ್ದಾರೆ. ರಾತ್ರಿಯಲ್ಲಿ ಒಬ್ಬ ಹಗ್ಗವನ್ನ ನೋಡಿ ಹಾವು ಅಂತ ಭಾವಿಸಿದ, ಭಯಪಟ್ಟ, ನಡುಗಿದ, ಬೆವತು ಹೋಗಿದ್ದಾನೆ. ಭಯದಿಂದ ಎಲ್ಲೋ ದೂರದಲ್ಲಿರುವ ಒಂದು ಬೆಳಕನ್ನು ತಂದು ನಿಧಾನವಾಗಿ ಕೈಯಲ್ಲೊಂದು ಕೋಲನ್ನು ಹಿಡ್ಕೊಂಡಿದ್ದಾನೆ. ಬಂದು ನೋಡ್ತಾನೆ, ಆ ಬೆಳಕಿನಲ್ಲಿ ಅಲ್ಲಿಯ ತನಕ ಅದು ಹಾವು ಅಂತ ಭಾವಿಸಿದ್ದ. ಆ ಬೆಳಕಿನಲ್ಲಿ ಸ್ಪಷ್ಟವಾಗಿ ನೋಡ್ತಾ ಇದ್ದಾನೆ, ಅದು ಹಾವಲ್ಲ ಹಗ್ಗ ಅಂತ. ಆ ಬೆಳಕಿನ ಸಹಾಯದಿಂದ ಆತನಿಗೆ ಸ್ಪಷ್ಟವಾಗಿ ಸತ್ಯ ವಿಚಾರ ಗೊತ್ತಾಯಿತು. ಆದರೆ ಆ ಬೆಳಕು ತಂದು ನೋಡುವಷ್ಟು ಕಾಲವೂ ಸಹ ಆತನಲ್ಲಿ ಭಯ ಅನ್ನುವಂಥದ್ದಿತ್ತು. ಅದು ಹಾವೇ ಅನ್ನುವ ಭಾವನೆ ಇತ್ತು ಅವನಿಗೆ. ಹಾಗೆಯೇ ನಾವು ಸಹ ಕಾಣುತ್ತಿರುವ ಈ ಪ್ರಪಂಚವನ್ನ ಮನಸ್ಸು, ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ ಇವೆಲ್ಲವನ್ನ ಸಾಮಾನ್ಯರು ಈ ಆರು ತತ್ವವನ್ನ ಪ್ರಾಕೃತಿಕವಾದ ಪ್ರಪಂಚ ಅಂತಲೇ ಭಾವಿಸ್ತೇವೆ, ಇದು ಪ್ರಕೃತಿ ಅಂತ ನೋಡ್ತೇವೆ. ಆದರೆ ಸತ್ಯ ಸಂಗತಿ ಏನು ಅಂದರೆ, ಈ ಎಲ್ಲ ಪ್ರಾಕೃತಿಕವಾದಂಥ ತತ್ವಗಳ ಹಿಂದೆ ಇರುವಂಥದ್ದು ಆ ಜಗನ್ಮಾತೆಯೇ, ಅವಳೇ ಮೂಲತಃ ಇರುವಂಥದ್ದು. ಅದನ್ನೇ ಇಲ್ಲಿ ಉದಾಹರಣೆಯ ಮೂಲಕ ಹೇಳುತ್ತಿರುವಂಥದ್ದು, ಹಗ್ಗದಲ್ಲಿ ಹಾವನ್ನು ಕಾಣುವಂತೆ ಅಂತ ಹೇಳ್ತಾ ಇರುವಂಥದ್ದು. ಆದರೆ ಗುರುವಿನ ಅನುಗ್ರಹದಿಂದ ಸಾಧಕನೊಬ್ಬ ತೀವ್ರವಾದ ಸಾಧನೆಯನ್ನು, ತಪಸ್ಸನ್ನ ಮಾಡಲಿಕ್ಕೆ ಆರಂಭ ಮಾಡಿ ಒಂದಷ್ಟು ಕಾಲವಾದ ಮೇಲೆ ಆ ಜ್ಞಾನದ ಬೆಳಕಿನಿಂದ ಈ ಆರು ತತ್ವಗಳನ್ನ, ಪ್ರಪಂಚದಲ್ಲಿ ಇರಬಹುದಾದಂತಹ ಪಂಚಮಹಾಭೂತವನ್ನು, ಮನಸ್ಸನ್ನು ಎಲ್ಲವನ್ನ ಈ ಜ್ಞಾನದ ಬೆಳಕಿನಿಂದ ನೋಡಿದಾಗ ಆಗವನಿಗರ್ಥವಾಗುತ್ತೆ, ಈ ಎಲ್ಲ ತತ್ವವು ಅಮ್ಮನೇ ಆಗಿದ್ದಾಳೆ. ಹೇಗೆ ಬೆಳಕನ್ನು ತಂದು ಹಾವೆಂದು ಭ್ರಮಿಸಿದ್ದಂಥ ವ್ಯಕ್ತಿ ಹಗ್ಗವನ್ನು ನೋಡ್ತಾನೋ ಆಗ ಅವನಿಗೆ ಅಂಟಿದ್ದ ಭಯ ಅಥವಾ ಅಜ್ಞಾನ ಅನ್ನುವಂಥದ್ದು ದೂರವಾಗಿ, ಓಹೋ ಇದು ಹಾವಲ್ಲ ಇದು ಹಗ್ಗ ಅನ್ನುವ ಸತ್ಯ ಹೇಗೆ ಗೊತ್ತಾಗುತ್ತೋ ಹಾಗೆ ತಪಸ್ವಿಯಾದಂಥ ಸಾಧಕ ಕೇವಲ ಪರಿಣಾಮ ಹೊಂದಿದ ಈ ಆರು ತತ್ವಗಳಿಂದ ಕೂಡಿರುವಂಥ ವಿಶ್ವವನ್ನ ನೋಡಿ, ಓಹೋ ಇದು ವಸ್ತುವಂತೆ ಕಾಣುತ್ತಿದೆ, ಆದರೆ ಈ ವಸ್ತುವಿನ ಹಿಂದೆ ಇರಬಹುದಾದಂಥದ್ದು ಆ ವಿಶ್ವಸ್ವರೂಪಳಾದ ಜಗನ್ಮಾತೆಯೇ ನಮಗೆ ವಸ್ತು ದೃಷ್ಟಿಯಲ್ಲಿ ತೋರುತ್ತಿದೆ, ಆದರೆ ಇದರ ನಿಜ ತತ್ವ ಏನಪ್ಪಾ ಅಂದರೆ ಅದು ಅಮ್ಮನೇ. ಸರ್ವಂ ಬ್ರಹ್ಮಮಯಂ ಜಗತ್ ಅನ್ನುವ ಪರಮಸತ್ಯವನ್ನು ತಿಳಿತಾನೆ. ಉದಾಹರಣೆಗೆ ಮಣ್ಣು ಅನ್ನುವಂಥದ್ದು ಕಾರ್ಯ, ಮಡಿಕೆ ಮಾಡುವ ಕುಂಬಾರನು ಕಾರಣ. ಹಾಗೆ ಈ ವಿಶ್ವ ಅನ್ನುವಂಥ ಈ ಆರು ತತ್ವಗಳು ಮಣ್ಣು ಇದ್ದ ಹಾಗೆ, ಅಮ್ಮ ಕಾರಣರೂಪಳಾದ ಕುಂಬಾರನು ಇದ್ದ ಹಾಗೆ ಅಂತ. ಈ ಪ್ರಕೃತಿಯನ್ನ, ಈ ವಿಶ್ವವನ್ನ ಆರು ತತ್ವಗಳ ಹಿಂದೆ ತಾನೇ ಇದ್ದು ನಡೆಸ್ತಾ ಇದ್ದಾಳೆ. ಅವಳಿಗೆ ಇದ್ಯಾವ ಕಾರಣವೂ ಇಲ್ಲ ಅಂತ. ಹೀಗಾಗಿ ಗುರುಗಳು ಹೇಳ್ತಾ ಇದ್ದಾರೆ, ಅಮ್ಮ ಈ ವಿಶ್ವವು ನಿನ್ನಲ್ಲಿ ತೋರುತ್ತಿದೆ, ವಿಶ್ವದಂತೆ ತೋರುತ್ತಿರುವುದು ನೀನೇ, ವಿಶ್ವಸ್ವರೂಪಳು ನೀನು. ಇಂತಹ ತೋರಿಕೆಯ ತತ್ವಗಳಾದ ಮನಸ್ಸು, ಆಕಾಶ, ವಾಯು, ಜಲ, ಅಗ್ನಿ, ಭೂಮಿ ಎಲ್ಲ ತತ್ವಗಳಿಗೆ ನೀನೇ ಆಧಾರವಾಗಿರುವೆಯಮ್ಮ, ನೀನೇ ಅಧಿಷ್ಠಾನವಾಗಿರುವೆ. ಇದೆಲ್ಲ ನಿನ್ನಲ್ಲಿ ತೋರುತ್ತಿದೆ. ಈ ವಿಶ್ವವೇ ನೀನು, ನೀನೇ ಈ ವಿಶ್ವ. ಮತ್ತು ತಿಳಿಯಬೇಕಾದ್ದೇನು ಅಂದರೆ, ಈ ಆರು ತತ್ವಗಳೆಂಬ ವಿಶ್ವವು ನಾಶವಾದರೂ ನೀನು ಮಾತ್ರ ನಾಶವಾಗದ ಅವಿನಾಶವಾದ ತತ್ವ. ಮಡಿಕೆ ನಾಶವಾದರೂ ಮಣ್ಣು ಇರುವಂತೆ ನೀನು ಶಾಶ್ವತಳು. ಹಾಗೆಯೇ ನಮ್ಮ ಶರೀರ ಅನ್ನುವ ವಿಶ್ವದಲ್ಲೂ ಆಕೆಯೇ ಈ ಆರು ಚಕ್ರಗಳಲ್ಲಿ ಆರು ತತ್ವಗಳಿಂದ ಇದ್ದು ನಮ್ಮ ಶರೀರವನ್ನು ನಡೆಸ್ತಾ ಇದ್ದಾಳೆ. ಅದನ್ನೇ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷ. ಹೊರಪ್ರಪಂಚಕ್ಕೆ ಯಾವುದು ಜಗತ್ತು ನಿಲ್ಲಲಿಕ್ಕೆ ಕಾರಣವಾಗಿದೆಯೋ ಪಂಚಮಹಾಭೂತಗಳು, ಆ ಪಂಚಮಹಾಭೂತಗಳೇ ನಮ್ಮ ಶರೀರ ನಡೆಯಲಿಕ್ಕೂ ಕಾರಣವಾಗಿದೆ. ಅದು ಬ್ರಹ್ಮಾಂಡ, ಇದು ಪಿಂಡಾಂಡ ಅಂತ. ಹಾಗಾಗಿ ಈ ಪಂಚಭೌತಿಕ ಶರೀರವೇ ನಮ್ಮೆಲ್ಲರಿಗೂ ಕಾಣುತ್ತಿದೆ. ಆದರೆ ಈ ಪಂಚಭೌತಿಕ ಶರೀರದ ಹಿಂದೆ ಇರುವ ಆತ್ಮಸ್ವರೂಪಳಾದ ಆ ಚಿಚ್ಶಕ್ತಿಯನ್ನ ದರ್ಶನ ಮಾಡಬೇಕು. ಅದೇ ಅವಳ ಮೂಲ ಸ್ವರೂಪ. ಉಪಾಧಿಗಳ ರೂಪದಲ್ಲಿ ಅವಳು ಪರಿಣಾಮದಿಂದ ಈ ಜಗತ್ತಿನಲ್ಲಿ ತೋರ್ತಾ ಇದ್ದಾಳೆ. ಆದರೆ ಅವಳು ಮಾತ್ರ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಷೇ, ಚಿದಾನಂದ ಸ್ವರೂಪನಾದ ಆ ಶಿವನ ಅರ್ಧಾಂಗಿಯಾಗಿದ್ದಾಳೆ. ಈ ಶಿವನ ಅರ್ಧಾಂಗಿ ಅನ್ನುವುದೂ ಸಹ ಒಂದು ಲೀಲಾ ಮಾತ್ರವೇ. ಆ ಪರಮಾತ್ಮನ ನೆಲೆಯಲ್ಲಿ ಅಥವಾ ಸಚ್ಚಿದಾನಂದ ಸ್ವರೂಪನಾದ ಪರಬ್ರಹ್ಮನ ನೆಲೆಯಲ್ಲಿ ನಿಂತು ನೋಡುವಾಗ ಅಲ್ಲಿ ಈ ಶಿವನೂ ಇಲ್ಲ, ಶಿವೆಯೂ ಇಲ್ಲ, ಯಾವ ರೂಪವೂ ಇಲ್ಲ.
ಅದು ಕೇವಲ ನಿರಾಕಾರ ಅಸ್ತಿ ಭಾತಿ ಪ್ರಿಯಂ ಅನ್ನುವಂಥ ಪರತತ್ವ ಪರಬ್ರಹ್ಮ ಸ್ವರೂಪವೇ ಆಗಿರುತ್ತೆ. ಅಲ್ಲಿ ಯಾವುದೇ ಆಕಾರಗಳು ಇರೋದಿಲ್ಲ. ಆಕಾರಗಳಿರೋದೆಲ್ಲ ಕೇವಲ ಜಗತ್ತಿಗೋಸ್ಕರವಾಗಿ, ಜಗತ್ತನ್ನು ನಡೆಸಲೋ ಸಲುವಾಗಿ, ಭಕ್ತರ ಉದ್ಧಾರಕ್ಕೋಸ್ಕರವಾಗಿ ಅಂತ ಹೇಳಿ ಇಂತಹ ಸಚ್ಚಿಂತನೆಯನ್ನ ಕೊಟ್ಟಿರಬಹುದಾದಂಥ ಶ್ರೀ ಶ್ರೀ ಶಂಕರ ಭಗವತ್ಪಾದರ ಪಾದಾರವಿಂದಗಳಿಗೂ ಆ ಪರಬ್ರಹ್ಮ ಸ್ವರೂಪಿಣಿಯಾದ ಅಮ್ಮನವರ ಚರಣಾರವಿಂದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.